ನಮಸ್ಕಾರ ಆತ್ಮಿಕರೇ, ನ್ಯೂಸ್ ಡೈರಿಗೆ ಸ್ವಾಗತ. chaithra Kundapura ಬಿಗ್ ಬಾಸ್ನಲ್ಲಿ ಕಿಚ್ಚಿನ ಆಟ ಪ್ರದರ್ಶಿಸ್ತಿದ್ದಾರೆ. ತಮ್ಮ ಬಾಯಿ ಮೂಲಕವೇ ಎಲ್ಲರನ್ನ ನಡುಗಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಮಾತು ಮಾತು ಮಾತು, ಬರೀ ಮಾತಲ್ಲೇ ಎಲ್ಲರನ್ನ ಕಟ್ಟಿ ಹಾಕಬಹುದು ಅನ್ನೋ ಅಸ್ತ್ರ ಹೂಡಿದ್ದಾರೆ. ಹೊರಗಿದ್ದಾಗಲೂ ಮಾತೆ, ಈಗ Bigg boss ಮನೆಗೆ ಬಂದಾಗಲೂ ಮಾತೆ. ಮಾತೆ ಇವರ ಪಾಲಿಗೆ ಬಂಡವಾಳವಾಗಿದೆ. ಈಗಾಗಲೇ ಅನಾರೋಗ್ಯದ ಕಾರಣ ಒಂದು ಬಾರಿ ಆಸ್ಪತ್ರೆಗೆ ಹೋಗಿ ಬಂದಿದ್ದ ಇದೇ ಚೈತ್ರ ಮತ್ತೊಮ್ಮೆ ಮಧ್ಯರಾತ್ರಿ ಹೊರ ಹೋಗಿದ್ದಾರೆ. ಅದು ಕೂಡ ಕೋರ್ಟ್ ಕೊಟ್ಟ ಶಾಕ್ಗೆ. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಿಜ ಹೇಳಬೇಕು ಅಂದರೆ chaithra Kundapura ಈಗೀಗ ಆಕ್ಟಿವ್ ಆಗ್ತಿದ್ದಾರೆ. Bigg boss ಶುರುವಾದ ಅರವತ್ತು ದಿನದ ಬಳಿಕ ಸ್ವಲ್ಪ ರೆಬೆಲ್ ಆಗಿದ್ದಾರೆ. ಇಷ್ಟು ದಿನ ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ತಂದಿಡ್ತಿದ್ದ ಚೈತ್ರ ಈಗ ರೆಬೆಲ್ ಆಟ ಶುರು ಮಾಡಿದ್ದಾರೆ. ಆದ್ರೆ ಅದರ ಮಧ್ಯೆ ಮಧ್ಯೆ ಅದ್ಯಾಕೋ ಜಗದೀಶ್ ಅವರ ರೀತಿ ಏಕವಚನದಲ್ಲಿ ಮಾತನಾಡುವುದನ್ನ ಶುರು ಮಾಡಿದ್ದಾರೆ. ಇದು ಚೈತ್ರ ಅವರ ಆಟದ ವೈಖರಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಚೈತ್ರ ಅಂದ್ರೆ ಒಂದು ಕಾಲದಲ್ಲಿ ಹಿಂದೂ ನಾಯಕಿ, ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತಾನೆ ಎಲ್ಲರೂ ಕರೀತಾ ಇದ್ರು. ಹಿಂದುತ್ವದ ವಿಷಯಕ್ಕೆ ಬಂದ್ರೆ ಮೊದಲು ಹೋಗಿ ನಿಲ್ತಾ ಇದ್ದಿದ್ದೆ ಇದೇ chaithra Kundapura. ಬರೀ ವಿವಾದಗಳಿಂದಲೇ ಸುದ್ದಿಯಾಗ್ತಾ ಇದ್ದ chaithra Kundapura ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ರು. ಆದ್ರೆ ಯಾವಾಗ ಉದ್ಯಮಿ ಗೋವಿಂದ ಪೂಜಾರಿಗೆ ಬಿಜೆಪಿ ಟಿಕೆಟ್ ಕೊಡಿಸ್ತೀನಿ ಅಂತ ಕೋಟಿ ಕೋಟಿ ವಂಚಿಸಿದ್ರು ಅಂತ ಕೇಸ್ ದಾಖಲಾಯಿತು. ಆಗಲೇ ಹಿಂದೂ ನಾಯಕಿ ಅನ್ನೋ ಪಟ್ಟ ಕಳಚಿ ಬಿತ್ತು. ಚೈತ್ರ ಜೊತೆಗಿದ್ದ ಬಿಜೆಪಿ ನಾಯಕರೆಲ್ಲ ದೂರ ಆಗೋದಕ್ಕೆ ಶುರು ಮಾಡಿದ್ರು. ಯಾಕೆ ಬೇಕಿಯ ಸಹವಾಸ ಬೇಡ ಅಂತ ದೂರ ಆದ್ರು. ಒಂದಿಷ್ಟು ದಿನ ತಲೆಮರೆಸಿಕೊಂಡಿದ್ದ ಚೈತ್ರ ಕುಂದಾಪುರರನ್ನ ಬಂಧಿಸಿದ್ದ ಪೊಲೀಸರು ಪರಪ್ಪನ ಅಗ್ರಹಾರ ಜೈಲಿಗೂ ಹಾಕಿದ್ರು. ಆತ್ಮೀಯರೇ, ಇದೇ ವಂಚನೆ ಕೇಸ್ನಲ್ಲಿ ತಿಂಗಳುಗಳ ಕಾಲ ಜೈಲಿನಲ್ಲಿದ್ದ ಚೈತ್ರ ಅಂಡ್ ಗ್ಯಾಂಗ್ ಕಳೆದ ವರ್ಷ ಡಿಸೆಂಬರ್ನಲ್ಲೇ ಜಾಮೀನು ಪಡೆದು ಹೊರಬಂದಿತ್ತು. ವಂಚನೆ ಕೇಸ್ನಲ್ಲಿ ಜೈಲು ಶಿಕ್ಷೆ ಅನುಭವಿಸಿ ಬಂದ ಮೇಲೂ ಚೈತ್ರ ಹೇಳಿದ್ದೊಂದೇ, ನ್ಯಾಯ ಗೆಲ್ಲುತ್ತೆ, ನಾನ್ ತಪ್ಪು ಮಾಡಿಲ್ಲ ಅಂತ. ಚೈತ್ರ ವಂಚನೆ ಮಾಡಿದ್ದಾರೋ ಇಲ್ವೋ ಅನ್ನೋದು ಕೋರ್ಟ್ನಲ್ಲಿ ನಿರ್ಧಾರ ಆಗುತ್ತೆ. ಈ ಬಗ್ಗೆ ನಾವು ಜಾಸ್ತಿ ಮಾತನಾಡೋದಿಕ್ಕೆ ಹೋಗಲ್ಲ. ಆದ್ರೆ ಐದು ಕೋಟಿ ವಂಚಿಸಿದ್ದಾರೆ ಅನ್ನೋ ಆರೋಪ ಮಾತ್ರ chaithra Kundapura ಅವರನ್ನ ಬೆಂಬಿಡದೆ ಕಾಡ್ತಾ ಇದೆ. ವಿಚಾರಣೆಗೆ ಹಾಜರಾಗುವಂತೆ ಕೋರ್ಟ್ನಿಂದ ನೋಟಿಸ್ ನೀಡಲಾಗಿತ್ತು. ಮೊದಲೇ ಒಂದು ಬಾರಿ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈ ಬಾರಿಯೂ ಹಾಜರಾಗದೆ ಇದ್ದಿದ್ರೆ ಖಂಡಿತ ಚೈತ್ರಾಗೆ ಶಾಕ್ ಕಟ್ಟಿಟ್ಟ ಬುತ್ತಿ ಆಗ್ತಾ ಇತ್ತು. ಅರೆಸ್ಟ್ ವಾರೆಂಟ್ ಹೊರಡಿಸಿದ್ರೂ ಅನುಮಾನ ಇರಲಿಲ್ಲ. Bigg boss ಮನೆಗೆ ನೋಟಿಸ್ ಹೋಗ್ತಾ ಇದ್ದಂತೆ ರಾತ್ರೋರಾತ್ರಿ Bigg boss ಮನೆಯಿಂದ ಹೊರ ಬಂದಿದ್ರು. ಆದ್ರೆ ಇದೆಲ್ಲದಕ್ಕೂ ಸೆಕ್ಯೂರಿಟಿ ನೀಡಿದ್ದು Bigg Boss team. Bigg Boss ಕಾರಲ್ಲೇ ಬಂದಿದ್ದ chaithra Kundapura ಯಾರ ಸಂಪರ್ಕಕ್ಕೂ ಸಿಗದಂತೆ ಮಾಡಿದ್ರು. ಯಾರ ಜೊತೆಗೂ ಮಾತಿಲ್ಲ, ಕಥೆ ಇಲ್ಲ. ಕಳೆದ ಬಾರಿ ಆಸ್ಪತ್ರೆಗೆ ಅಂತ ಹೋದವರು ದೊಡ್ಡ ಹೈಡ್ರಾಮಾ ಮಾಡಿದ್ರು. ಹೀಗಾಗಿ ಚೈತ್ರ ಮೇಲೆ ಈ ಬಾರಿ ಹದ್ದಿನ ಕಣ್ಣಿಡಲಾಗಿತ್ತು. ಕೋರ್ಟ್ ಕಟಕಟೆಯಲ್ಲಿ ನಿಂತ chaithra Kundapura ವಿಚಾರಣೆ ಮುಗಿಸ್ಕೊಂಡು ಸೀದಾ ಮತ್ತೆ Bigg boss ಮನೆಗೆ ಬಂದಿದ್ದಾರೆ. ಮುಂದಿನ ವಿಚಾರಣೆಯನ್ನ ಕೋರ್ಟ್ ಜನವರಿ ಹದಿಮೂರಕ್ಕೆ ಮುಂದೂಡಿದೆ.
ಒಂದು ವೇಳೆ ಫೈನಲ್ವರೆಗೂ ಚೈತ್ರಾ ಉಳಿದುಕೊಂಡ್ರೆ ಮತ್ತೆ Bigg boss ಮನೆಯಿಂದಲೇ ಕೋರ್ಟ್ಗೆ ಹೋಗಬೇಕಾಗುತ್ತೆ. ಇಲ್ಲದಿದ್ರೆ ಅಂದ್ರೆ ಬಿಗ್ ಬಾಸ್ನಿಂದ ಔಟ್ ಆದ್ರೆ ವಿಚಾರಣೆಗೆ ಹೋಗೋದು ಸುಲಭವಾಗಲಿದೆ. ಆತ್ಮಿಕರೇ, Bigg boss ಇತಿಹಾಸದಲ್ಲಿ ಚೈತ್ರಾ ಕುಂದಾಪುರನೇ ಫಸ್ಟ್ ಅನ್ಸುತ್ತೆ. ಯಾವುದೇ ಸ್ಪರ್ಧೆಯನ್ನ ಒಮ್ಮೆ Bigg boss ಮನೆಯೊಳಗೆ ಬಂದ ಮೇಲೆ ಎರಡೆರಡು ಬಾರಿ ಬಿಗ್ ಬಾಸ್ನಿಂದ ಹೊರಗೆ ಕಳಿಸಿದ ಇತಿಹಾಸ ಇಲ್ಲ. ಕಳೆದ ಬಾರಿ ಡ್ರೋನ್ ಪ್ರತಾಪ್, ಸಂಗೀತ, ವರ್ತೂರು ಸಂತೋಷ್ ಇವರೆಲ್ಲರೂ ಒಂದೊಂದು ಬಾರಿ Bigg boss ಮನೆಯಿಂದ ಹೊರಗೆ ಹೋಗಿ ಬಂದಿದ್ರು. ಆದರೆ ಚೈತ್ರಾ ಎರಡೆರಡು ಬಾರಿ ಬಿಗ್ ಬಾಸ್ನಿಂದ ಹೊರಗೆ ಹೋಗಿ ಬಂದಿದ್ದಾರೆ. ಇನ್ನು ಇವರ ಆಟದ ವೈಖರಿ ಬಗ್ಗೆ ಹೇಳೋದಾದ್ರೆ ಆಟಕ್ಕಿಂತಲೂ ಮಾತಲ್ಲೇ ಎಲ್ಲವನ್ನ ಮುಗಿಸ್ತಿದ್ದಾರೆ. ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ಅಲ್ಲಿ ಆಟಕ್ಕಿಂತ ಮಾತಿನ ಅಬ್ಬರವೇ ಜೋರಾಗಿರುತ್ತೆ. ಮಾತಾಡೋನೇ ಮಹಾಶೂರ ಅನ್ನೋ ಹಾಗೆ ಮಾತಲ್ಲೇ ಮನೆ ಕಟ್ತಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಚೈತ್ರಾ ಯಾರ ಜೊತೆಗೂ ಒಂದೊಳ್ಳೆ ನಂಬಿಕೆ ಉಳಿಸ್ಕೊಳ್ಳೇ ಇಲ್ಲ. ಮೊದಲಿಗೆ ಶಿಶಿರ್ ಜೊತೆ ಅಣ್ಣ ಅನ್ನೋ ಸಂಬಂಧದಲ್ಲಿದ್ರು, ಆಮೇಲೆ ತ್ರಿವಿಕ್ರಮ್ ಜೊತೆ ಒಂದೊಳ್ಳೆ ಬಾಂಧವ್ಯದಲ್ಲಿದ್ರು, ಆಮೇಲೆ ಅಲ್ಲೂ ಮುಖ ಕೆಡಿಸ್ಕೊಂಡ್ರು. ಈಗ ಮೋಕ್ಷಿತಾ ಜೊತೆಗಿದ್ದಾರೆ. ಇವ್ರ ಜೊತೆಗೆ ಎಷ್ಟ್ ದಿನ ಇರ್ತಾರೋ ಹೇಳೋದಿಕ್ಕಾಗಲ್ಲ. ಆದ್ರೆ ಈ ವಾರ ಚೈತ್ರ ಆಟದ ವೈಖರಿಯೇ ಬದಲಾಗಿದೆ. ಹಾಗೆ ಇನ್ನೊಂದೆರಡು ವಾರ ಉಳಿದುಕೊಂಡ್ರು ಯಾವುದೇ ಅಚ್ಚರಿಯಿಲ್ಲ. ಮಿಗೆರೆ Bigg boss ಮನೆಯಿಂದಲೇ ಕೋರ್ಟು ಕಟಕಟೆಗೆ ಏರಿದವರು ಇಬ್ರು ಆಟಗಾರರು ಮಾತ್ರ. ಒಂದು chaithra Kundapura, ಮತ್ತೊಂದು ವರ್ತೂರು ಸಂತೋಷ್. ಹುಲಿ ಉಗುರು ಕೇಸ್ನಲ್ಲಿ Bigg boss ಮನೆಗೆ ಬಂದಿದ್ದ ಪೊಲೀಸರು Bigg boss ಮನೆಯಿಂದಲೇ ವರ್ತೂರು ಸಂತೋಷನ್ನ ಬಂಧಿಸಿ ಕರ್ಕೊಂಡು ಹೋಗಿದ್ರು. ಆಮೇಲೆ ಕೋರ್ಟ್ಗೆ ಹಾಜರುಪಡಿಸಿ ಒಂದು ವಾರ ಪರಪ್ಪನ ಅಗ್ರಹಾರ ಜೈಲಿಗೂ ಹೋಗಿದ್ರು. ವರ್ತೂರು ಸಂತೋಷ್ ಜೈಲಿಗೆ ಹೋಗಿದ್ದ ಕಾರಣ ಮತ್ತೆ ಬಿಗ್ ಬಾಸ್ಗೆ ಬರೋದೇ ಇಲ್ವೇನೋ ಅಂತ ಎಲ್ಲರೂ ಮಾತನಾಡ್ತಿದ್ರು. ಆದ್ರೆ ಜೈಲಿಂದ ಹೊರಬರ್ತಿದ್ದಂತೆ ಅಲ್ಲಿಂದಲೇ ಕರ್ಕೊಂಡು ಬಂದಿದ್ದ Bigg boss ಟೀಮ್ ಮತ್ತೆ Bigg boss ಮನೆಯೊಳಗೆ ಎಂಟ್ರಿ ಮಾಡಿಸಿದ್ರು. ಈ ಬಾರಿ ಚೈತ್ರಾ ಇದೇ ರೀತಿ ಮಾಡ್ತಿದ್ದಾರೆ. ಒಟ್ನಲ್ಲಿ ಕಳೆದ ಸೀಸನ್ನಿಂದ ಕೋರ್ಟ್ ಕಚೇರಿ ಅನ್ನೋದು ಬಿಗ್ ಬಾಸ್ಗೆ ಕಾಮನ್ ಆಗೋಗಿದೆ. ಆತ್ಮಿಕರೇ, chaithra Kundapura ಬಗ್ಗೆ ನಿಮಗೇನ್ ಅನ್ನಿಸ್ತು? ಚೈತ್ರಾ ಟಫ್ ಕಂಟೆಸ್ಟೆಂಟ್ ಅನ್ನಿಸ್ತಾರ? ಇವರ ಬಗ್ಗೆ ಏನ್ ಅನ್ನಿಸ್ತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.